ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Andrahalli ಲೊಕೇಶನಲ್ಲಿ 98 ಲ್ಯಾಕ್ಸಲ್ಲಿ ಒಂದು ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರೋರಿಗೆ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಪ್ರಾಪರ್ಟಿ ಬಂದ್ಬಿಟ್ಟು 20ಕ್ಕೆ 30, total 600 square feet, west face site, north door available ಇರುತ್ತೆ. BBMP ಲಿಮಿಟಲ್ಲಿ ಬರುತ್ತೆ. E Swathu ಕೂಡ ರೆಡಿ ಇರುತ್ತೆ. ಇಮ್ಮಿಡಿಯೇಟಾಗಿ ರಿಜಿಸ್ಟ್ರೇಷನ್ ಕೂಡ ಆರಾಮ್ಸೆ ಮಾಡ್ಕೊಬೋದು. Kaveri ಜೊತೆಗೆ CMC water connection. ಈ ಒಂದು ಏರಿಯಾದಲ್ಲಿ Kaveri ಜೊತೆಗೆ CMC ಇರುತ್ತೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 98 ಲಕ್ಷ. Owner quoting price 98 lakhs ಹೇಳ್ತಾ ಇದ್ದಾರೆ. ಇನ್ನು ಲೊಕೇಶನ್ ನಾನು ಹೇಳ್ದಂಗೆ Andrahalli ಲೊಕೇಶನ್ನು. ಇದು ಮಾಗಡಿ ರೋಡ್ಗೆ ಜಸ್ಟ್ ಒಂದು 2 ಇಂದ 2.5 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಬನ್ನಿ, ಪ್ರಾಪರ್ಟಿ ಒಳಗೆ ಎಂಟ್ರಿ ಆಗಿದ್ದೀನಿ. ಪಾರ್ಕಿಂಗ್ ಎಂಟ್ರಿ ಆಗಿದ್ದೀನಿ. ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಅಪ್ ಟು ರೂಫ್ವರೆಗೂ ನಿಮಗೆ ವಾಲ್ಟೇಜ್ನ ಪ್ರೊವೈಡ್ ಮಾಡಿದ್ದಾರೆ. MS gate ಕೊಟ್ಟಿದ್ದಾರೆ. ಪಾರ್ಕಿಂಗಲ್ಲಿ ಆರಾಮ್ಸೆ ಒಂದು ಚಿಕ್ಕ ಕಾರ್ನ ನಿಲ್ಸ್ಕೊಬೋದು. ದೊಡ್ಡ ಕಾರ್ ಆಗಲ್ಲ, ಯಾವುದೇ ಇನೋವಾ ಟೈಪು ಕಾರ್ ನಿಲ್ಸೋಕ್ಕಾಗಲ್ಲ. ಸ್ಮಾಲ್ ಟೈಪ್ ಕಾರ್ನ ನಿಲ್ಸ್ಕೊಬೋದು. ಜೊತೆಗೆ ಒಂದು ನಾಲ್ಕೈದು ಬೈಕ್ ನಿಲ್ಸ್ಕೊಬೋದು. ನೋಡಿ, ಗ್ಯಾಸ್ ಕನೆಕ್ಷನ್ಗೆ ಪ್ರೊವಿಷನ್ ಇದೆ. ಕಾವೇರಿಗೆ ಒಂದು ಪೈಪ್ಲೈನ್ ಕೂಡ ಆಗಿದೆ. ನೀವು ತೊಗೊಂಡಿದ್ದಾದಮೇಲೆ ಕಾವೇರಿದು ಮೀಟ್ರ್ ಹಾಕ್ಸ್ಕೊಬೇಕಾಗುತ್ತೆ ನಿಮ್ಮ ಹೆಸರಲ್ಲಿ. ಬನ್ನಿ, ಈಗ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK ತೋರಿಸ್ಕೊಡ್ತೀನಿ. ಸಂಪು ಆ್ಯಸ್ ಯೂಶುವಲ್ ದೇವ್ ಮೂಲೆಗೆ ಪ್ರೊವೈಡ್ ಮಾಡಿದ್ದಾರೆ. ಅಪ್ ಟು ನಿಮಗೆ 12ರಿಂದ 14,000 ಲೀಟರ್ಸ್, ಅಂದರೆ ಎರಡು ಟ್ಯಾಂಕರ್ ಇಡಿಸೋವಷ್ಟು ನೀರಿನ ಕೆಪಾಸಿಟಿ ಇರೋ ಒಂದು ಟ್ಯಾಂಕ್ ಅದು ಸಂಪು. ಈಗ ಗ್ರೌಂಡ್ ಫ್ಲೋರಲ್ಲೂ ಸಿಂಗಲ್ BHK ತೋರಿಸ್ತಾ ಇದ್ದೀನಿ ನೋಡಿ. ಹಾಲ್ಗೆ ಎಂಟ್ರಿ ಆಗಿದ್ದೀನಿ. ಒಂದು ಸ್ಮಾಲ್ ಫಾಲ್ ಸೀಲಿಂಗ್ ಕೊಟ್ಟಿದ್ದಾರೆ. ಲೈಟ್ ಆಗಿರೋ ಒಂದು TV cabinet. ಇನ್ನು ಅಡುಗೆ ಮನೆಯಲ್ಲಿ ಕಿಚನ್ ವಾರ್ಡ್ರೋಬ್ಸು, ಲಾಫ್ಟ್ಸು, ಟೂ ಪಾನ್ ಕಿಟಕಿ ಗಮನಿಸ್ಬೋದು.
ಇಲ್ಲಿ ಒಂದು ಕಾಮನ್ ಬಾತ್ರೂಮ್ನ ಕಾಣ್ಬೋದು. ಇದ್ರ ಜೊತೆಗೆ ಒಂದು ಅಟ್ಯಾಚ್ಡ್ ವಾಶ್ ಬೇಸಿನ್ ಜೊತೆಗೆ ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಕಾಣ್ಬೋದು. ಈಗ ಬೆಡ್ರೂಮ್ಗೆ ಎಂಟ್ರಿ ಆಗಿದ್ದೀನಿ. ಬೆಡ್ರೂಮ್ನಲ್ಲಿ ನೀವು ಕಿಂಗ್ ಸೈಜ್ ಕಾಟ್ನ ಹಾಕೊಳ್ಳೋಷ್ಟು ಜಾಗ ಅವೈಲೇಬಲ್ ಇರುತ್ತೆ. ನೋಡಿ, ಆಲ್ಮೋಸ್ಟ್ 10 by 10 ಮೆಜರ್ಮೆಂಟಲ್ಲಿ ಈ ಒಂದು ಬೆಡ್ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಸಿಂಗಲ್ BHKಗೆ ನಿಮಗೆ ಆರಾಮ್ಸೆ ಈ ಒಂದು ಏರಿಯಾದಲ್ಲಿ 7ರಿಂದ 7,500 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ಸ್ಟೇರ್ ಕೇಸ್ ಬಂದ್ಬಿಟ್ಟು ನಿಮಗೆ 3 ಫೀಟ್ ಅವೈಲೇಬಲ್ ಇರುತ್ತೆ. ರೈಲಿಂಗ್ಸ್ MS gate ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಿಮಗೆ ವಾಲ್ ಟೈಲ್ಸ್ನ ಅಪ್ ಟು ರೂಫ್ವರೆಗೂ ಕಾಣ್ಬೋದು. ನೋಡಿ, ಈಗ ಫಸ್ಟ್ ಫ್ಲೋರಲ್ಲಿರೋ 2 BHK ಮನೆ ತೋರಿಸ್ತೀನಿ. ಮೇಯ್ನ್ ಡೋರ್ ಬಂದ್ಬಿಟ್ಟು ಟೀಕ್ ವುಡ್ಡು, ಜೊತೆಗೆ ಪೂಜಾ ಡೋರ್ ಕೂಡ ಟೀಕ್ ವುಡ್ ಅವೈಲೇಬಲ್ ಇರುತ್ತೆ. ನೋಡಿ, ಹಾಲಲ್ಲಿ ಎಂಟ್ರಿ ಆಗಿದ್ದೀನಿ. ಇಲ್ಲೂ ಕೂಡ ಸಿಂಪಲ್ ಫಾಲ್ ಸೀಲಿಂಗ್ ಪ್ರೊವೈಡ್ ಮಾಡಿದ್ದಾರೆ. ಸೋಫಾ ಹಾಕೊಳ್ಳೋಕ್ಕೆ, ಎಲ್ ಶೇಪ್ ಸೋಫಾ ಹಾಕೊಳ್ಳೋಕ್ಕೆ ಅದು ಕೂಡ ಜಾಗ ನೀಟಾಗಿದೆ. ಒಂದು TV ಕ್ಯಾಬಿನೆಟ್ನ ಗಮನಿಸ್ಬೋದು, ವಾಶ್ ಬೇಸಿನ್ ನೋಡ್ಬೋದು. ಅಡುಗೆ ಮನೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲೂ ಕೂಡ ಮಿಡ್ ಕ್ಯಾಬಿನೆಟ್ಸು, ಲಾಫ್ಟ್ಸು ಗಮನಿಸ್ಬೋದು. ಜೊತೆಗೆ ಬಾಲ್ಕನಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇದು 1.5 ಅಡಿ ಜಾಗ ಕೊಟ್ಟಿದ್ದಾರೆ ಹಿಂದ್ಗಡೆಗೆ, ಯುಟಿಲಿಟಿ ಟೈಪ್ ಇದು.
ನೋಡಿ, ವುಡ್ಡಲ್ಲಿ ದೇವ್ರ ಮನೆನ ಪ್ರೊವೈಡ್ ಮಾಡಿದ್ದಾರೆ. ಇದರ ಪಕ್ಕದಲ್ಲಿ ಒಂದು ಬೆಡ್ರೂಮು, ಇಲ್ಲೂ ಕೂಡ ಓಪನ್ ಟೈಪ್ ವಾರ್ಡ್ರೋಬ್ನ ಪ್ರೊವೈಡ್ ಮಾಡಿದ್ದಾರೆ. ಲಾಫ್ಟ್ ಕೂಡ ಅವೈಲೇಬಲ್ ಇರುತ್ತೆ. 2 ಪಾನ್ ಕಿಟಕಿ ಅವೈಲೇಬಲ್ ಇದೆ. ಇದು ಕಾಮನ್ ಬಾತ್ರೂಮು, ಜೊತೆಗೆ ವಾಶ್ ಬೇಸಿನ್ನು. ಕಾಮನ್ ಬಾತ್ರೂಮಲ್ಲಿ ಒಂದು 7 to 8 feet wall ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಈಗ ಬನ್ನಿ ಮಾಸ್ಟರ್ ಬೆಡ್ರೂಮ್. ಇದು ಮಾಸ್ಟರ್ ಬೆಡ್ರೂಮಲ್ಲಿ ಅಂದರೆ ಫಸ್ಟ್ ಫ್ಲೋರಲ್ಲಿ ಓನರ್ ಹೌಸ್ ಅಂತ ಹೇಳ್ಬಿಟ್ಟು ಇಲ್ಲೊಂದು ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ, ಕಿಂಗ್ ಸೈಜ್ ಕಾಟ್ ಅದು. ಜೊತೆಗೆ 3 ಪಾನ್ ಕಿಟಕಿ ವೆಸ್ಟ್ ಸೈಡ್ಗೆ ಪ್ರೊವೈಡ್ ಮಾಡಿದ್ದಾರೆ. ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಇದೆ, ಲಾಫ್ಟ್ಸ್ ಇದೆ, ಸಿಂಪಲ್ ಫಾಲ್ ಸೀಲಿಂಗ್ನ ನೋಡ್ಬೋದು. ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಅವೈಲೇಬಲ್ ಇದೆ. ಒಂದು ಅಟ್ಯಾಚ್ ಬಾತ್ರೂಮ್ನ ಕಾಣ್ಬೋದು. ವೆಸ್ಟರ್ನ್ ಟೈಪ್ ಟಾಯ್ಲೆಟ್ ಅದು. ಅಪ್ ಟು ರೂಫ್ವರೆಗೂ ಇಲ್ಲಿ ವಾಲ್ ಟೈಲ್ಸ್ನ ನೋಡ್ಬೋದು. ಬೆಡ್ರೂಮ್ ಡೋರ್ಸ್ ಎಲ್ಲ ನಿಮಗೆ ಫ್ಲೆಕ್ಸ್ ಡೋರ್ಸ್ ಆಗಿರ್ತವೆ. ಬನ್ನಿ ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗೋಣ. ಸ್ಟೇರ್ ಕೇಸ್ ಓಡಾಡೋಕ್ಕೆ ತುಂಬಾ 3 ಫೀಟಿಂದ ಚೆನ್ನಾಗಿದೆ. ಆರಾಮಾಗಿ ಏನಾದರೂ ಐಟಮ್ನ ತೊಗೊಂಬರೋಕ್ಕೆ ಈಸಿ ಇದೆ. ಇದು ಕೂಡ ನಿಮಗೆ ಫಸ್ಟ್ ಫ್ಲೋರಲ್ಲಿ ಯಾವ ರೀತಿ ಇದೆಯೋ ಸೆಕೆಂಡ್ ಫ್ಲೋರಲ್ಲಿ ಕೂಡ ಅದೇ ರೀತಿ ಕಾಣ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿಯ ಕಾಟ್ ಅವೈಲೇಬಲ್ ಇರೋದಿಲ್ಲ. ಫಸ್ಟ್ ಫ್ಲೋರ್ ಓನರ್ ಹೌಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಕಾಟ್ ಕೂಡ ಪ್ರೊವೈಡ್ ಮಾಡಿದರು. ಇಲ್ಲಿ ಕೂಡ ಎಲ್ ಶೇಪ್ ಸೈಜು ನೀವು ಸೋಫಾ ಹಾಕೊಬೋದು. ಒಟ್ಟು ಈ ಒಂದು ಪ್ರಾಪರ್ಟಿಯಲ್ಲಿ ನಿಮಗೆ ಗ್ರೌಂಡು, ಫಸ್ಟು, ಸೆಕೆಂಡು. ಗ್ರೌಂಡಲ್ಲಿ ಒಂದು ಸಿಂಗಲ್ BHK, first ಫ್ಲೋರಲ್ಲಿ ಒಂದು 2 BHK, second ಫ್ಲೋರಲ್ಲಿ ಕೂಡ ಒಂದು 2 BHK. ಈ ಎರಡು 2 BHK ಮನೆಗಳಿಗೆ ನೀವು ಮಿನಿಮಮ್ ಅಂದರೂ 12,000 ರೂಪಾಯಿ, ಒಂದು ಮನೆಗೆ 12,000 ರೂಪಾಯಿ ರೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೂ ಎರಡರಿಂದ ಟೋಟಲ್ 24,000 ಪ್ಲಸ್ ಗ್ರೌಂಡಲ್ಲಿ ಒಂದು 7,000 ಅಂದ್ಕೊಂಡು 31,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು 98 lakhs ಬಜೆಟಲ್ಲಿ. ನೀವಿಲ್ಲ ಅಂದ್ಕೊಂಡ್ರೆ 31,000 ರೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವಿದ್ದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 20,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು.
ಲೊಕೇಶನ್ಗೆ ಹತ್ರವಾಗಿ ಯಾವ್ಯಾವ ಏರಿಯಾ ಅಂತ ಗಮನಿಸಿದ್ರೆ ಈ ಕಡೆ ಡಿ ಗ್ರೂಪ್ ಬರುತ್ತೆ, ಪೀಣ್ಯ ಸೆಕೆಂಡ್ ಸ್ಟೇಜ್ ಬರುತ್ತೆ, ತಿಗಳರಪಾಳ್ಯ ಬರುತ್ತೆ, ಸುಂಕದಕಟ್ಟೆ ಬರುತ್ತೆ, ಮಾಗಡಿ ರೋಡ್ ಬರುತ್ತೆ, ಈ ಕಡೆ ಕಾಚೋಹಳ್ಳಿ, ಗಂಗೊಂಡಳ್ಳಿ ಈ ಎಲ್ಲ ಏರಿಯಾಗಳು ಬರುತ್ತೆ. ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ಅಪ್ ಟು 80%, ಇದು ಒಂದು ಬಿ ಖಾತಾ ಜೊತೆಗೆ ಈ ಸ್ವತ್ತು ಪ್ರಾಪರ್ಟಿ ಆಗಿದ್ದರಿಂದ ನಿಮಗೆ ಅಪ್ ಟು 80%ವರೆಗೂ ಲೋನು ಪ್ರೊವೈಡ್ ಮಾಡಿಕೊಡ್ತೀನಿ. ಯಾರಾದರೂ ಈ ಒಂದು ಪ್ರಾಪರ್ಟಿ ಮೇಲೆ ಈ ಒಂದು ಪ್ರಾಪರ್ಟಿನ ಬೈ ಮಾಡಿ ಲೋನ್ ಬೇಕು ಅಂದರೂ ಕೂಡ ನಾನು ಪ್ರೊವೈಡ್ ಮಾಡಿಕೊಡ್ತೀನಿ. ಜೊತೆಗೆ ಈ ಒಂದು ಪ್ರಾಪರ್ಟಿ ಅಲ್ಲದೆ ನೀವು ಯಾವುದೇ ಪ್ರಾಪರ್ಟಿ ತೊಗೊಬೇಕಾದಾಗ ನಿಮಗೆ ಲೋನ್ ಅಗತ್ಯ ಇದೆ ಅಂದರೆ ಈ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದರೆ ನಾನು ಯಾವುದೇ ಬ್ಯಾಂಕಲ್ಲೂ ಕೂಡ ಲೋನ್ನ ಪ್ರೊವೈಡ್ ಮಾಡಿಕೊಡೋಕ್ಕೆ ರೆಡಿ ಇದ್ದೀನಿ. ನಿಮ್ಮದು ಸಿಬಿಲ್ ಸ್ಕೋರು ಎಲ್ಲ ಚೆನ್ನಾಗಿತ್ತು ಅಂದರೆ ನಮಗೆ ಅನುಕೂಲ ಆಗುತ್ತೆ. ಲೋನ್ ಪರ್ಸೆಂಟೇಜ್ ಬಂದ್ಬಿಟ್ಟು ನಿಮಗೆ ಇದು ಪ್ರೈವೇಟ್ ಬ್ಯಾಂಕಲ್ಲಿ ಲೋನ್ ಪ್ರೊವೈಡ್ ಮಾಡೋದ್ರಿಂದ ನಿಮಗೆ 8.5ಯಿಂದ 9.5ವರೆಗೂ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ. ಯಾವುದಾದ್ರೂ ಎ ಖಾತಾ ಪ್ರಾಪರ್ಟಿ ಆದರೆ ನಿಮಗೆ 7.5 ಆರ್ 7.4 ಆ ಒಂದು ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಮಾಡಿಸ್ಕೊಡ್ಬೋದು.
ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಒಂದು ವಿಡಿಯೋ ಕೆಳಗಡೆ ನನ್ನ ನಂಬರು ಡಿಸ್ಪ್ಲೇ ಮಾಡಿದ್ದೀನಿ, ಆ ಒಂದು ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಬೋದು. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸು ತಿಳ್ಕೊಬೋದು. ಜೊತೆಗೆ ಈ ಒಂದು ಪ್ರಾಪರ್ಟಿ ಯಾರಾದರೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.